ಈಗ ಮುಗ್ದತ್ತ, ಇಲ್ಲೇ ಮುಗ್ದದ.
ಆಯ್ತಾಳ್ರಿ ಗೌಡ್ರ.
ಮುಂದಿಂದು ಅಲ್ಲಿ ನೋಡೋಣ ಬಾ.
ನೋಡಪ್ಪ, ನೀವು ಊರಾಗ ಗೌಡ್ರನ್ನ ಎದುರು ಹಾಕೊಂಡ ಬಾಳೆ ಮಾಡ್ಬೇಡಪ್ಪ, ವಿಚಾರ ಮಾಡು.
ನೋಡಪ್ಪ, ಆ ಹೊಲ ನಮ್ಮ ಅಜ್ಜ ಮುತ್ಯಾರ ಕಾಲದಿಂದ ಬಂದಿದ್ದಂತ ಆಸ್ತಿ ಅದ. ಆ ಹೊಲ ಸಂಬಂಧ ನನ್ ಜೀವ ಹೋದ್ರ ಹೋಗಿತ್ತ, ನಾ ಮಾತ್ರ ಆ ಹೊಲ ಕೊಡಂಗಿಲ್ಲ.
ಹೌದು.
ಏನಪ್ಪ, ನೀನ್ ಒಳಗ್ ಹೋಗ, ನಂದ ನೀರ್ ಹಸದೈತಿ, ಇನ್ನೊಂದ್ ಸ್ವಲ್ಪ ನಾ ನೀರ್ ಹಸ ಬರ್ತೀನಿ.
ಏಪ ಲೇ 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 ಬ್ಯಾಡ ಲೇಪ ಲೇ.
ಏ ಆ ಮಾನ್ಯ ಕಾಲೇಜ ಹುಡುಗಿ ಬೆನ್ನತ್ತಿದ್ದಲ್ಲ, ಏನಾತ್ಲಿ ಅದು ನಂಬರ್ ಕೊಟ್ಲನ?
ಇಲ್ರಿ ಗೌಡ್ರ, ಭೇಟಿ ಆಗಿಲ್ರಿ ಆಕೆಂತ್ರು.
ಬರೇ ಇವ ಅದು ಅಲ್ಲಿ ಎಲ್ಲಿ ಹೋದಲ್ಲಿ ಒಂದರ ಸುದ್ದಿ ಮಾಡ್ಕೊಂಡ್ ಬರ್ತೀರ ಏನ್ ಇಬ್ರು ಅವ್ರ ಅದ್ರಿ ಇಲ್ಲಿ ನೀವು?
ಆಯ್ತಲ್ರಿ ಗೌಡ್ರ, ಸುದ್ದಿ ಮಾಡ್ತೇಳ್ರಿ ನಿಮ್ದು.
ಮತ್ತ ನಿಂದೇನಾತ್ಲಿ ನಿನಗೆ ಹೇಳಿದ್ದೆ?
ಗೌಡ್ರ, ನಾನ್ತ್ರು ಒಂದು ಹುಡುಗಿ ನೋಡಿನ್ರಿ, ಮನಗಂಡ ಅದಾಳ್ರಿ.
ಹಾ ಮುಂದೆ
ಮುಂದೆ ಏನು ಸುದ್ದಿ ಮಾಡೋಣ್ರಿ ಗೌಡ್ರ, ಅಲ್ಲೇ ಶೆಡ್ಡಿ ಕರೆಸ್ತೇನ್ರಿ, ವ್ಯವಸ್ಥೆ ಮಾಡೋಣ.
ಹಾ ಮತ್ತೆ ಹೆಂಗಲಿ ಯಾರು ನೋಡ್ಬೇಕಿಲ್ಲ, ಬರೋಬ್ಬರಿ ಆಕಿತ್ತ.
ಅವನು ಅವನ ನಮಗೆ ಬೀಳಾಕ ಬೀಳಾಕತ್ತಾವ ನೋಡಿ, ನಾವು ನಾ ಮಾತು ಬ್ಯಾಡ ಅಂತೇವು.
ಏನಂದಿ?
ಏನೂ ಇಲ್ರಿ ಗೌಡ್ರ,
ಏನೋ ಗೊಣಗಾಕತ್ತಿಲ್ಲ
ಏನು ಏನಿಲ್ರಿ, ನೋಡುನ್ರಿ.
ಬಾಲ, ಯಾಕೆ ವಿಚಾರ ಮಾಡಿ
ಅವಂಗ ಗೌಡ್ರೆ ಬಂದೂಕರ ಕೋರಿ ಅವ್ನು ಗೋಪ್ಯಾನ್ ಮುಖ ತನ್ ಬರ.
ನೋಡ್ಕೊಂಡು ತಿರುಗುತ್ತಾನ. ಅಷ್ಟ ಮಾಡೋಣ ಬಾ, ಚಿಂತೆ ಮಾಡಕ್ ಹೋಗ್ಬೇಡ ನೀ.
ಹೆಂಗೈತ್ರಿ ಡೈಲಾಗ್ ರೀ
ಹುಲಿ ಅಂತ ಮಗ ಇರಾಕ ಯಾಕೆ ವಿಚಾರ ಮಾಡುದ?
ಗೌಡ್ರ? ನಮಸ್ಕಾರ ರೀ.
ಅಲ್ಲಿ ಮಗನ. ಈ ಕಾಲೇ ನಮಸ್ಕಾರ ಮಾಡಾಕತ್ತೀವ, ಕೈಲೇ ನಮಸ್ಕಾರ ಮಾಡಾಕತ್ತೀವ?
ಎಲ್ರಿ ಟಡಿ ಟಡಿ ಟ ಟಿಡಿ ಟಿಡಿ. ಗೌಡ್ರ ನಮಸ್ಕಾರ ರೀ.
ಹಾ
ನಮಸ್ಕಾರ ರೀ.
ಆ ಕಾಲ್ ನಿಂದ್ರಂಗಿಲ್ಲನ?
ಅದಟ್ಟ ಸ್ಪ್ರಿಂಗ್ ಸ್ಪ್ರಿಂಗ್ ಅವನ್ ಕುರ್ಚಿ ಇದ್ದಂಗ್ರಿ.
ರಿಂಗಾ ಕುರ್ಚಿ.
ಹಾ ರೀ.
ಹಾ ಹಾ ಮ್ಯಾಟ್ರ್ ಮನ್ಯಾಗ ಬುಕ್ ಮಾಡಿದ್ದೇನ?
ಇದು ಓ ಎಲ್ ಎಕ್ಸ್.
ಓ ಎಲ್ ಎಕ್ಸ್ ಹಳಿದೈತೆ, ಅದಕ್ಕ ಜಿಗಿದಾಡಕತ್ತೈತಿ.
ಏ ವಾಯ್ ಲಕ್ಷ ಬಿಡ್ರಿ, ನಮ್ಮದ ತಗೋರಿ ಇಲ್ಲಿ ಮೊದ್ಲ, ನಿಮ್ಮದ ಹೇಳಕತ್ತಿರಲ್ಲ.
ತಪಾತ್ರಿ.
ಯಾಕಪ್ಪಾಜಿ ಅಷ್ಟು ಸೀರಿಯಸ್ ಆಗಿಲ್ಲ?
ಅವನು ಕೇಳಿ ಹೇಳ್ತಾನ, ಕಾರ್ಬಾರಿ ಕೇಳು ಹೇಳ್ತಾನವ.
ಏನಾಗೈತೆ?
ಏನಿಲ್ರಿ ಗೌಡ್ರ, ಆ ಗೋಪ್ಯಾ ರೀ,
ಯಾವ?
ಗೋಪ್ಯಾ ರೀ, ಗೋಪ್ಯಾ
ಹಾ
ಅವ್ರ ಮನಿಗ್ ಹೋಗಿದ್ರಿ ಗೌಡ್ರ. ಅವ್ರದ್ದು ಮ್ಯಾಗ ರೋಡಿಗೆ ಹಚ್ಚಿ ಮಡ್ಡಿ ಹೊಲ ಐತಲ್ರಿ, ನಾಲ್ಕು ಎಕರೆ.
ಹಾ ದೊಡ್ಡ ಮನಿ
ಹಾ ರೀ. ಆ ಹೊಲ ಕೊಡಕ್ ಕೇಳಿದ್ರಿ, ಬಾಯಿ ಬಂದಂಗ ಹೋದ್ರಾರಿ ಗೌಡ್ರ. ದೊಡ್ಡಪ್ಪ
ಎಲ್ಲಿ ಅದ ನಮೀಗ?
ಈಗ ಎಲ್ಲದಾನ ಎಂತದಾನ ಏನ್ ಮನ್ಯಾಗ ಇರ್ಬೇಕು ಗೌಡ್ರ.
ಅಪ್ಪ ಎಲ್ಲ ಆಗುತ್ತಾನೆ ಸುಮ್ಮಿದ್ದನ್ನಿ.
ಹ್ಮ್
ಹಾ ಅಲ್ಲೇ ಕೂತೊಂದು ಫೋನ್ ಹೊಡಿಬೇಕಿಲ್ಲ?
ಈಗ ಕಾರ್ಬಾರಿಗೆ ನಾ ಹೇಳೇ ಬಂದನ, ಅವ್ನು ನೋಡ್ಕೊಂಡು ಬಾರಪ್ಪ ಅಂತ.
ಕಾರ್ಬಾರಿದ ಅಲ್ಲೋ ಅಪ್ಪ, ನನಗೆ ಏನಾರ ಫೋನ್ ಹಚ್ಚಿದ್ದಾರ ಅಲ್ಲೇ ನಮ್ಮ ಹುಡುಗರ್ಕೊಂಬ ತುಂಡು ತುಂಡು ಕಡಿತಿದ್ನ ಮಗನ.
ಅಷ್ಟು ದೀರ್ಘಕ್ಕೆ ಹೋಗೋದು ಬೇಡ.
ಆರಿ ಆರಿದ ಮ್ಯಾಗ ಊಟ ಮಾಡ್ಬೇಕ.
ಗೌಡ್ರ
ಸುಡೋದು ಯಾವತ್ತು ಊಟ ಮಾಡಬಾರ್ದು.
ಕೊಲ್ಲುದು ನಿಮಗೇನು ಎರಡ್ ನಿಮಿಷ ದಗದ್ರಿ. ಹಾ ಇಲಿ ಮ್ಯಾಗ ಬ್ರಹ್ಮಾಸ್ತ್ರಿ. ಅವನ ಬೆನ್ಯಾಗ ಕೂದಲ ತಗದಂಗ ತಗದ ಅಪ್ಪ ಮಗನ ಬ್ಯಾರಿ ಮಾಡಿ ಮಗನಿಂದನ ಹೊಲ ಬರ್ಸೋಳಂಗ ನಾ ಮಾಡ್ಲಿಲ್ಲ ಅಂದ್ರ ನನಗ್ ಏನು ಕೊಡ್ತೀರಿ ಗೌಡ್ರ?
ಇದಪ್ಪ
ಮತ್ ಅವ ಬಗೆಹರ್ಸುದಿತ್ತಂದ್ರ ನನ್ನ ಅಂತ ಯಾಕೆ ತಗೊಂಬಂದಿ ಹೇಳಾಕಿ ಸುದ್ದಿ?
ಮಗ ನಿಮ್ಗೆ ಹುಟ್ಟ್ಯಾನು ಮಂದಿ ಹುಟ್ಟ್ಯಾನು ಏನಿಲ್ರಿ ಗೌಡ್ರ, ನಾ ಏನ್ ಅಂದನ್ರಿ?
ಏ ಏನಂದಿಲಿ? ಮತ್ತೇನ ಗೊಣಗಾಕತ್ತಿಲ್ಲ ಮಗನ.
ಕಾರ್ಬಾರಿ,
ಹೋರಿ ಗೌಡ್ರ.
ಅಲ್ಲಿ ಮನ್ಯಾಗ ಏನ್ ಐತಿ ನಿನಗ?
ನಂದ ಕತ್ತಿ ಬ್ಯಾರೆ ಹೇಳ್ರಿ ಲೆಕ್ಕತ್ರೆ ಮಾಡೋಣ ಮಾಡೋಣ್ರಿ, ಯಾ ಚಿಂತೆ ಬಿಡ್ರಿ, ಮಾಡೋಣ್ರಿ ಗೌಡ್ರ.
ಅಲ್ಲ, ಹಾ ನೆನಪಾಯ್ತಾ? ಅಷ್ಟು ಮಾಡಿಬಿಡೋದು. ಆ ಬೇಕಾದಂಗ ನೋಡ್ಕೊಳ್ಳಿ, ಬೇಕಾದವನ್ ಕರ್ಕೊಂಬರ್ಲಿ.
ಹಾ ಏ
ಆಯುರ್ ಮಠ ಅಂದ್ಬೇಡ.
ಒಟ್ಟ ಇಲ್ರಿ, ನೀವು ನೀವು ಹೆಂಗ್ರಿ
ಏನ್ ಹೇಳ್ತ ನನಗೆ? ನನ್ನ ಪಾಲಿಗೆ ಬೀಳ್ಬೇಕಾದ ಆಸ್ತಿ ಕಾರ್ಬಾರಿ.
ಗೌಡ್ರ?
ನೂರಾರು ಎಕರೆ ಆಸ್ತಿ ಹಿಡ್ದನ, ನಾಲ್ಕು ಎಕರೆ ನನಗೆ ವಜ್ಜಲ್ಲ.
ಹಾ ರೀ, ಏನು ವಾಜ್ರಿಪ್ಪ
ನನ್ನ ಪಾಲಿಗೆ ಬಂದು ಬೀಳಬೇಕ.
ಗೌಡ್ರ?
ಅದು ಯಾರಿಂದ? ನಿನ್ನಿಂದ.
ಗೌಡ್ರ
ನಿನ್ನಿಂದ ಬೀಳ್ಬೇಕಾ ಮತ್ತ?
ಗೌಡ್ರ, ಇಂಥ ಕಾರ್ಬಾರಿ ನಿಮ್ಮ ಕೈಯಾಗಿರ್ಬೇಕಂದ್ರ ನಾಲ್ಕು ಎಕರೆ ಯಾಕ್ರಿ, ನಾಲ್ಕನೂರ್ ಎಕರೆ ಆದ್ರೂ ನಿಮ್ ಹೆಸರ್ಲೆ ಮಾಡಾಕ ನಾನ ತಯಾರ ರೀ.
ಆ ಜಾನ ಹಿಂಗಿರ್ಬೇಕು ತಲಿ. ಇದಪ್ಪ ತಲಿ.
ಮಾಡ್ರಿ ಮಾಡ್ರಿ ಮಕ್ಕಳ. ಈ ಕೈಯ ಈ ಕಾಲ ಹಿಂಗಾಗಾಕ ಕಾರಣ ನೀವಿಬ್ರ. ತಂದಿ ಮಗನ ಮ್ಯಾಗ ಸೇಡ್ ತೀರಿಸ್ಕೊಂಡ್ ನನ್ನ ದೇಹನ ಪೂರ್ಣ ಮಾಡ್ಕೊಲಿಕ್ಕಂದ್ರ ನನ್ನ ಹೆಸರು
ಏ ಕಾರ್ಬಾರಿ, ಏನ್ ವಿಚಾರ ಮಾಡಾಕತ್ತಿ?
ಗೌಡ್ರ. ಅದ ರೀ ನಾಲ್ಕು ಎಕರೆ ಹೊಲದ ಗೌಡ್ರ, ಹೆಂಗ ನಿಮ್ಮ ಹೆಸರ್ಲೆ ಮಾಡಬೇಕು ಅಂತ ವಿಚಾರ ಮಾಡಾಕತ್ತೀನಿ
ಹಾ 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 ಹಿಂಗ ಆತ ಆತ ವಿಚಾರ ಮಾಡ, ಬ್ಯಾಡ ಅಂತಾರಂತ.
ಗೌಡ್ರ. ನೀವು ದುಡಿಕೆ ಏನಾರ ನಿರ್ಧಾರ ತಗೊಂಡ್ರ ಬ್ಯಾಡ್ರಿ, ನಾ ಹೇಳಿದಂಗ ಮಾಡ್ರಿ. ನಾ ಹೇಳಿದಂಗ ನೀವು ಮಾಡಿದ್ರಿ ಅವನ ಆಸ್ತಿನೂ ನಿಮ್ದಾಕೈತಿ, ಅವನ ಹೆಣನೂ ಬೀಳ್ತೈತಿ.
ಅಂದ್ರ ನಾ ನಮ್ಮ ಅಪ್ಪನ ಮಾತು ಬಿಟ್ಟು ನಿನ್ನ ಮಾತು ಕೇಳ್ಬೇಕಂದೆ ನಾನು.
ಏ ಛೇ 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 ಛೇ, ಹಂಗಲ್ರಿ ಗೌಡ್ರ, ನೀವು ಹರಿಯದ ಮಂದಿ. ದುಡುಕಿ ನಿರ್ಧಾರದಾಗ ಏನಾರ ಅವನು ಕೊಲೆ ಮಾಡಿ ಜೈಲಿಗೆ ಹೋದ್ರೆ ಅಂದ್ರ ನಮ್ಮ ಗೌಡ್ರಿಗೆ ಕೊಳ್ಳಿ ಇಡಲ್ಲ. ಏನ ನಾ ಇಲ್ರಿ, ಮಗ ಅಣ್ಣ ಇರ ಒಬ್ಬ. ಹಾ ಯಾಕ್ರಿ ಗೌಡ್ರ ತಪ್ಪಣ್ಣಂದ?
ಕಾರ್ಬಾರಿ, ನೀ ಹೇಳೋದು ನೂರಕ್ ನೂರ್ ಕರೆ ಐತೆ.
ಹಾ ಗೌಡ್ರ, ನಾ ಹಂಗಲ್ರಿ
ಪ್ರಶಾಂತ್, ಇವ ಕಾರ್ಬಾರಿ ಹೆಂಗ್ ಹೇಳ್ತಾನ ಅದ ರೂಟೇಶನ್ ಮ್ಯಾಗ ಹೋಗುದು. ಅವ ಮಾಡೋದು ನಮ್ಮ ಒಳ್ಳೇದಕ್ಕ. ಆ ನಾಲ್ಕು ಎಕರೆ ಆಸ್ತಿ ನಮ್ಮ ಪಾಲಿಗೆ ಬರುವಂಗ ಮಾಡಾಕತ್ತಾನ. ಏನ್ ಹೇಳ್ತಾನ ನಾನು? ಅವ ಹೆಂಗ್ ಹೇಳ್ತಾನ ಅಷ್ಟ ಕೇಳು.
ಮಾಡ್ಲೆ ಮಾಡ್ಲೇಳ ಮಗ, ನೋಡೋಣ ಏನೇನ ಮಾಡ್ತಾನ ನೋಡ್ತಾನ ನಾನು.
ಗೌಡ್ರ, ನನ್ನ ಪೆನ್ ಹತ್ರಿ, ನಾ ಮಾಡೇ ತೀರ್ತೇನ್ರಿ ಗೌಡ್ರ.
ಹ್ಞೂ ಅಂತಲ್ಲ ಕಾರ್ಬಾರಿ. ಈಗ ನೀನ್ ಬೆನ್ನ ಹತ್ತುವ, ನಿನ್ನ ಬೆನ್ನ ಹಿಂದದಿವ.
ಆಯ್ತ್ರಿ ಗೌಡ್ರ. ಹಾ, ನಾವ್ ನಾವ್ ನಿಮ್ ಬೆನ್ನಿಂದ್ರಿ.
ಹಾ, ತಂದೆ ಮಗ ನಿನ್ನ ಅಂತೆ ಕದಿವಿಲ್ಲ ಈಗ.
ಹಾ, ಯಾಕೆ ಅಲ್ರಿ
ಹಾ, ನಮಗೊಂದು ಆ ಕೆಲಸ ಮಾಡಿಕೊಡು.
ಅಂದ್ರ ಮತ್ತೀಗ ಸಂಜಿಕ್ ನಮಗ ಇಲ್ಲ.
ಒಂದು ನಾಲ್ಕು ತಂದಿಟ್ಟು ಹೋ ಮನ್ಯಾಗ.
ಅಪ್ಪಾಜಿ ವಿಚಾರ ಮಾಡಿ ನಂಬ ಇನ್ನೊಂದ್ಸಲ ಅವನ.
ಆಯ್ತ್.
ಅಂತ ಮನುಷ್ಯ ಅಲ್ಲೋ ಪ್ರಶಾಂತವ. ನನ್ನ ಬೆನ್ನಿಗೆ ಬಿದ್ದ ಕ್ಯಾಂಡಿಡೇಟ್ ಇದು.
ಯಾಕ್ರಿ ಗೌಡ್ರ, ನಿಮ್ಮ ಮನಿ ಉಪ್ಪು ತಿಂದು ಬದುಕಿದ ಜೀವ ಐತ್ರಿ ಇದು.
ಹಾ, ಇವನು ಬಿಡುವುದಿಲ್ಲ. ಇವ ನಮ್ಮ ಬೆನ್ನಿಗೆ ಬಿದ್ದ ಕ್ಯಾಂಡಿಡೇಟ್ ಇದು, ಇವನು ಬಿಡಂಗಿಲ್ಲ.
ಯಾಕೋ ಈ ಮಗನ ಮ್ಯಾಗ ನನಗ ಡೌಟ್ ಬರಾಕತ್ತೈತಿ.
ಎದಕ್ಕ?
ಎಲ್ಲಿ ನಮಗ ಕೊಳ್ಳಿ ಇಡ್ತಾನ ಗೊತ್ತಿಲ್ಲ ಈ ಮಗ.
ಏ ಅಂತ ಮನುಷ್ಯ ಅಲ್ಲ
ಯಾಕ್ರಿ ಗೌಡ್ರ, ನಿಮ್ಮ ಮನಿ ಅನ್ನ ತಿಂದ ದೇಹ ಇದು, ನಿಮ್ಮ ಮನಿ ಉಪ್ಪು ತಿಂದಿದ ಋಣ ತೀರ್ಸಾಕತ್ತತ್ರಿ. ನಿಮ್ಮ ಮ್ಯಾಗ ದ್ವೇಷ.
ಅನ್ನ ಉಂಡ ಮನಿಗೆ ಕನ್ನ ಹಾಕುದಿಲ್ಲ ಅಂತ ಏನು ಗ್ಯಾರಂಟಿ ಇಲ್ಲ ನೀನ.
ನಿಯತ್ತಿನ ನಾಯಿ ರೀ ಗೌಡ್ರ, ನಾನ ಆಯು ಹೋರಿ ಅಲ್ಲ.
ಪ್ರಶಾಂತ, ಅದನ್ನ ಮಾತಾಡಬೇಡ ನೀ.
ಹತ್ತು
ಅವಾಗ ಅವ ನಮಗ ಬೇಕಾದ ವ್ಯಕ್ತಿ, ಅಂತ ಮೋಸಗಾರ ಮನುಷ್ಯ ಅಲ್ಲ ಅವ.
ನೀನು ಅವ ಏನಾರ ಮಾಡ್ಕೊಂಡ್ ಹೋಗ್ರಿ, ನನ್ನ ಕೆಲಸ ಬಂದಾಗ ನಾನು ಕರೀರಿ.
ಆಯ್ತ್ರಿ ಗೌಡ್ರ.
ಹೆಂಗ ಆತ ಆತ ಕಾರ್ಬಾರ್.
ಗೌಡ್ರ ಬರ್ರಿ, ಹೋಗುನ್ ಬರ್ರಿ, ಬರ್ತೇವ್ರಿ ಗೌಡ್ರ.
ಹಾ ಹೋಗಿ ಬರ್ರಿ.
ಗೌಡ್ರ, ಸಣ್ಣ ಸಾವುಕಾರ್ಗೆ ಹೇಳ್ರಿ, ಮತ್ ದುಡುಕಿ ಏನಾರ ಮಾಡಿ ಗಿಡ.
ಹ್ಮ್ ಏ ಅದ್ರ ಬಗ್ಗೆ ಕಾಳಜಿ ಬನ್ನಿ. ನನ್ನ ಮಗ ಗಲ್ಲ ಹೇಳ್ಕೊತ ನಾಳ
ಗೌಡ್ರ ಗೌಡ್ರ ನಮಸ್ಕಾರ ರೀ.
ಬೆಂಕಿ ಹಚ್ಚ ನಿನ್ ನಮಸ್ಕಾರಕ್ಕ.
ಇಲ್ರಿ ಅಪ್ಪ,
ಅಲ್ಲೋ ಮನಿಗ್ ಬಂದ್ರ ಒಂದ್ ಕುರ್ಚಿ ಆಗ್ಲಿಲ್ಲ ನೀನು ನನಗ್ ಕುಂದ್ರಾಕ.
ಇಲ್ ಇಲ್ರಿ ಅಪ್ಪ,
ನಾ ಹೈ ಲೆವೆಲ್ ಮಿನಿಸ್ಟರ್ ಮನ್ಯಾಗ ಹೋಗಿ ಕುರ್ಚಿ ಮ್ಯಾಗ ಕುಂತ ಬರ್ತಾನ.
ಇಲ್
ನನ್ನ ಲೆವೆಲ್ ಏನು, ನನ್ನ ಇಮೇಜ್ ಏನು ಅರ್ಥ ಮಾಡ್ಕೊಂಡೇನ?
ಬಿಕಾರಿಗಳ್ರಿ, ಓ ಬಿಕಾರಿಗಳು.
ಹಾ, ನೀನಾರ ಹೇಳ ಕಾರ್ಬಾರಿ.
ಇಲ್ರಿ
ಈಗ ಯಾಕೆ ಬಂದಿ ಒಪ್ಪ? ನಮ್ಮ ಗೌಡ್ರ ಕಡೆ ಏನ್ ಕೆಲಸ ಇತ್ ನನ್?
ನನ್ನ ಮಗ ಮಾತಾಡುದು ತಪ್ಪ ಅಂತ ತಿಳ್ಕೊಯಪ್ಪ, ಮಾಡ್ಬೇಡ್ರಿಪ್ಪ.
ಹಾ, ತಪ್ಪಂತ ತಿಳ್ಕೊಳ್ಳ ಕಾರ್ಬಾರಿ, ನೀನೇ ಹೇಳ
ಅಲ್ಲ, ಮಂದ್ಯಾಗ ಬಡದ ಸಂಧ್ಯಾಗ ಕಾಲಿಡೋ ಮಂದಿರಿ ಇದ. ಏನ್ ಬ್ಯಾಡ್ರಿ ಗೌಡ್ರ, ನಾವ್ ಏನ್ ಮಾಡ್ಕೊಂಡ್ ಮಾಡ್ಕೊಂಡ್.
ಅಷ್ಟೇ.
ಹಾ
ಗೌಡ್ರ, ನನ್ನ ಮಗಗೆ ಏನು ಮಾಡ್ಬೇಡ್ರಿ, ಕೈ ಅಲ್ರಿ ಕಾಲ್ ಅಂತ ತಿಳ್ಕೊಂಡ.
ಏ ಹೇಳ, ಏನ್ ಹಚ್ಚಿ ಅದನ್ನ ಕಾರ್ಬಾರಿ,
ಯಪ್ಪ ಗೌಡ್ರ,
ಸ್ವಲ್ಪ ಚಂದ ಹೇಳ ಅವ.
ಅಲ್ರಿ ಇಲ್ಲೇ ಕೇಳ್ರಿ, ಡೈರೆಕ್ಟ್ ಕಾಲ್ ಹಿಡಿದ್ರ ಮರ್ಯಾದೆ ಕಿತ್ತ ಮಗಂದ.
ಹಾ ಹ್ಮ್ ಹಾ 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 ಮತ್ತ ಇನ್ನ ಎಷ್ಟು ಇದೈತ್ ನೋಡಿ ಅಂತಕ.
ಕೈ ಹೊಡಿತಾನು ಕಾಲ್ ಅಂತ ತಿಳ್ಕೊಬೇಕ. ಹಾ, ಮತ್ ಸ್ವಕ್ಕಿದ್ದ ಬಾಳ ಬಿಕಾರಿ ನನ್ನ ಮಕ್ಕಳ್ರಿ ಗೌಡ್ರ ಅವ್ರ.
ಹಾ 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 ಸ್ವಲ್ಪ ನೀನ ಚಂದಂಗ್ ತಿಳಿಸಿ ಹೇಳ.
ಏನಿಲ್ಲ, ಏನಾತಪ್ಪ, ಏನ್ ನಿಂದ ಏನ್?
ಏನಿಲ್ಲಪ್ಪ, ನನ್ನ ಮಗನ ಕಾಪಾಡ್ರಿ, ಏನ್ ಇದು ಮಾಡ್ಬೇಡ್ರಿ.
ಅಲ್ಲ, ನಿನ್ನ ಮಗ ನೋಡಿದ್ರ ಮುಗುಲ್ ಹರಿದ್ ಬೀಳುವಂಗ ಹಾರ್ಯಾಡ್ತಾನ.
ಅವ ಏನ
ನೀ ನೋಡಿದ್ರ ಬಂದ್ ಕಾಲಿಗೆ ಬೀಳ್ತಿ ಯಾಕ್ರಿ ಗೌಡ್ರ?
ಅಲ್ಲ, ನಿನ್ನ ಮಗ ಏನ ಅಂದ್ರು ನಾವು ಅನ್ಸ್ಕೊಂಡ್ ಬರ್ಬೇಕನ?
ಹಾ, ಇಡೀ ಊರಿಗೆ
ನಮಗ್ ಕಿಮ್ಮತ್ತಿಲ್ಲನ?
ಇಲ್ರಿ ಇದನ್ನ.
ಸಾವಿರ ಎಕರೆ ಜಮೀನ್ ದಾರಿ ಇರ್ತಾನ.
ಹೌದಪ್ಪ.
ಆ
ಸಾವಿರ ಎಕರೆ ಜಮೀನ್ದಾರ್ದಾರ ನಮ್ ಗೌಡ್ರ. ಆ ಕೈ ಮಾಡಿದ್ದ ಕಾರ ಗಾಡಿ, ಮನಸ್ಸು ಮಾಡಿದ ಮಣ್ಣ ಎಲ್ಲಾ ಅವ್ರ ಪಾದದಾಗ ಬೀಳೋ ಹೊತ್ತಿನ್ಯಾಗ ನಿಂದೇನು ಸಿಳಿ ಮಿಳಿ ನಾಲ್ಕು ಎಕರೆ ಅವ್ರಿಗೆ
ಹಾ
ಇಲ್ಲಪ್ಪ, ವಯಸ್ಸಾದ ಹುಡುಗ ಅವ ಏನ ಅಂದ್ರು ಒಂದ್ ಸ್ವಲ್ಪ
ಅದನ್ನ ನೀ ತಿಳಿಸಿ ಹೇಳ್ಬೇಕ ಅವಾಗ.
ಏನು ನಿಂತ ಕಡದ್ರು ಕಡ್ಸ್ಕೊಂಡ್ಬಿಡ್ಬೇಕ ನಾವು.
ಆತ್ರಿಪ್ಪ ಈಗ.
ನೀ ತಂದೆ ಅದಲ್ಲ ಅವಾಗ.
ಹೌದು.
ಹಾ, ಮತ್ ನೀನ ತಿಳಿಸಿ ಹೇಳ್ಬೇಕ ಅವ.
ಹೇಳ್-
ನೋಡಪ್ಪ ಕಾಕ, ತಿಳಿಸಿ ಕೇಳ, ಏನ್ ಎರಡ್ ಎಕರೆ ಹೊಲ ಬಿಟ್ಟು ಕೊಡ್ತೀವಿ, ಉಡ್ತುಂಬ ರೊಕ್ಕ ಹಾಕ್ತೀವಿ ಅಂತ ಹೇಳಿವಿ ನಿಂಗ.
ಹೇಳಿರಿ.
ಆ
ಹೆಚ್ಚಿಗೆ ತಗೋ ರೊಕ್ಕ, ಇನ್ನ ಹೆಚ್ಚಿಗೆ
ಹೌದು,
ಸಣ್ಣ
ಆತ.
ಹೇಳ್ರಿ.
ಆಸ್ತಿ ಮಾತ್ರ ನನಗ್ ಬರ್ಬೇಕು.
ಸಣ್ಣ ಸುದ್ದಿಲಿ ಏನ್ ಬಿಟ್ಟು ಕೊಟ್ರಿ, ನೀವು ಚಂದ ನಾವು ಚಂದ.
ಹಾ,
ತಿಂಡಿಗೆ ಬಿದ್ರ
ಅದ ಮುಂದಿಂದ.
ಅದ ಮುಂದಿಂದ ಯಾಕ್ರಿ?
ಹಾ, ನಿನಗ್ ಗೊತ್ತಾಯ್ತಲ್ಲ.
ನಾ ಅದನ್ರಿ ಗೌಡ್ರ.
ಹಾ ಹಾ
ಆತ.
ಆತತ್ತಿನ ನಿಂತಲ್ಲೋ ಹೋಗಿ ಹೇಳೋಗ ಅವಂಗ.
ಹೇಳ್ತೀನಿಯಪ್ಪ.
ಚಂತಂಗ್ ಬುದ್ಧಿ ಹೇಳ ಮಾತಪ್ಪ ನಿನ್ನ ಮಗಗ.
ನಮಸ್ಕಾರ. ಹೇಳ್ ಗೌಡ್ರೆ, ಇರೋ ಒಬ್ಬ ಮಗ, ನಿಮ್ಮ ಕಾಲು ಹಿಡ್ಕೊತೀನಿಯಪ್ಪ, ಏನು ಮಾಡ್ಬ್ಯಾಡ್ರಿಯಪ್ಪ, ಹಂಗ್ ಮಾಡ್ಬ್ಯಾಡ್ರಿಯಪ್ಪ.
ಏ ಚೇ ಚೇ ಹಿರೇ ಮನುಷ್ಯ ಐತಿ, ಹಂಗ್ ಮಾಡಕ್ ಹೋಗ್ಬೇಡ. ಇನ್ನ ಚಂತಂಗ ಬುದ್ಧಿ ಹೇಳ ನಿನ್ನ ಮಗಗ.
ಗೌಡ್ರ ನೋಡ್ರಿ ಮಕ್ಕಳು ಸಕಲ
ಹಾ, ಗತ್ತ ಐತಿ ಗತ್ತ ಕಾರ್ಬಾರಿ.
ಗೊತ್ತಲ್ರಿ, ಊರಿಗೆ ಮಿಕ್ಕಿದ ಮಗ ನಾನ, ನಮ್ಮ ಮುಂದ ಮಾಡೇ ಬ ಬಗ್ಗಿ ಬಡ್ದೇವಿ.
ಹಾ ಹೌದ. ಹಾ, ಎಂತೆಂತ ಹುಲಿಗಳನ್ನ ಬಗ್ಗಿ ಬೆಡ್ದಿ, ಈಗೇನ್ ಕರ ಇದ್ರ ನಿನ್ ಮುಂದ?
ಒಟ್ಟ ಬಿಡುದು ಬ್ಯಾಡ ಗೌಡ್ರ, ಆಗತ್ತ ಮಾಡ್ಕೋನು.
ಹಾ, ಈ ಕೈ ಹೆಚ್ಚ ಮುಗಿದು ಹೋಗ್ತಾವೆ.
ಮುಗೀತ್ರಿ.
ಹಾ,
ಬರ್ರಿ ಗೌಡ್ರ, ಅಲ್ಲೇ ಹೋಗಿ ಚಾಲು ಮಾಡು ನಮ್ದ.
ಅಲ್ಲ.